ಬುಜ್ಜಿ, ಏನು ಬೇಕು ನಿಂಗೆ?
ಕೊಬ್ಬರಿ ಮಿಠಾಯಿ.
ಯಾರು ಮಾಡೋರೆ?
ನೀವೇ.
ಯಾವಾಗ?
ಅವತ್ತಿ ಮಾಡಿದ್ರಲ್ಲ.
ಅವತ್ತು ಮಾಡಿದರೆ ಇವತ್ತು ಮಾಡಿಲ್ವಲ್ಲ?
ಈಗ ಹಾಕುರೆ.
ಈಗ?
ಹಾಂ.
ಇವಾಗ ಆಗಲ್ವಲ್ಲ?
ಗ್ಯಾಸ್ ಆನ್ ಮಾಡ್ಕೊಡಿ.
ಗ್ಯಾಸ್ ಆನ್ ಮಾಡಿ ಮಾಡಲಾ?
ಹ್ಞೂ.
ಆಯಿತು, ಮಾಡಿಕೊಡ್ತೀನಿ.
ಈಗ ಮೊನ್ನೆ.
ಹ್ಞೂ, ಬರ್ತಾಯಿದ್ದೀನಿ ನಡಿ, ಮಾಡಿಕೊಡ್ತೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YADUVANA. ಇವತ್ತು ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಇದನ್ನು ಬೆಲ್ಲದ ಮಿಠಾಯಿ ಅಂತಲೂ ಸಹ ಕರೀತಾರೆ. ಮನೇಲಿ ಕೊಬ್ಬರಿನೂ ಇತ್ತು, ಕೊಬ್ಬರಿ ಮಿಠಾಯಿ ತಿಂದು ತುಂಬ ದಿನವೂ ಆಗಿತ್ತು, ಹಾಗಾಗಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಮಕ್ಳಿಗೂ ಸಹ ಸ್ನ್ಯಾಕ್ಸ್ಗಾಗುತ್ತೆ ಅಲ್ವಾ, ಹಾಗಾಗಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಮತ್ತು ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಒಂದು ದೊಡ್ಡ ಬೌಲ್ ಅಳತೆಯಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ. ಸುಮಾರು ಒಂದು 3 ಕೊಬ್ಬರಿ ಇದೆ ದೊಡ್ಡ ದೊಡ್ಡದು. ಮತ್ತು ಅದೇ ಬೌಲ್ ಅಳತೆಯಲ್ಲಿ ಅರ್ಧ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಮತ್ತೊಂದು 2 ಏಲಕ್ಕಿ ತೊಗೊಂಡಿದ್ದೀನಿ. ಕೊಬ್ಬರಿನ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ನನಗೆ ಇದು ಪುಡಿ ಮಾಡುವಾಗ ಸುಮಾರು ಒಂದು 3 ಬ್ಯಾಚ್ನಷ್ಟು ಆಯಿತು. ತುಂಬ ನೈಸ್ಗೇನೋ ಪುಡಿ ಮಾಡುವಂಥ ಅವಶ್ಯಕತೆ ಇರಲ್ಲ, ಸ್ವಲ್ಪ ತರಿತರಿಯಾಗಿದ್ರೂ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಸೊ ಇವಾಗ ಎಲ್ಲ ಕೊಬ್ಬರಿನೂ ಪುಡಿ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳೋಣಂತೆ ಬನ್ನಿ. ಎಷ್ಟು ಪುಡಿಯಾಗಿದೆ ಅಂತ ಹೇಳಿ ಚೆಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ತುಂಬಾ ನೈಸಾಗೇನೋ ರುಬ್ಕೋತಾ ಇಲ್ಲ, ಸ್ವಲ್ಪ ತರ್ತರಿಯಾಗಿ ಇರೋ ಥರನೇ ರುಬ್ಕೋತಾ ಇದ್ದೀನಿ.
ಇವಾಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಪಾತ್ರೆಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪನೂ ಸಹ ಜಾಸ್ತಿ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಕೊಬ್ಬರಿನಲ್ಲೇ ಎಣ್ಣೆ ಬಿಡುತ್ತೆ, ಹಾಗಾಗಿ ತುಪ್ಪನೂ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು. ಈಗ ನಾವು ರುಬ್ಬಿಟ್ಕೊಂಡಿದ್ದಂಥ ಕೊಬ್ಬರಿ ಎಲ್ಲನೂ ಸೇರಿಸ್ಕೋತಾ ಇದ್ದೀನಿ. ಕೊಬ್ಬರಿನ ಸೇರಿಸ್ಕೊಂಡಾದಮೇಲೆ ಸಿಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕೆಲವೊಬ್ಬರು ಕೊಬ್ಬರಿ ಮೇಲ್ಗಡೆ ಇರೋ ಕಪ್ಪು ಭಾಗನ ತೆಗೆದು ಹಾಕೋತಾರೆ. ನಾನಿಲ್ಲಿ ಎಲ್ಲನೂ ಸಹ ಹಾಕ್ಕೊಂಡಿದ್ದೀನಿ, ನಾನೇನು ಸಪ್ರೇಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಕೊಬ್ಬರಿನ ಚೂಸ್ ಮಾಡುವಾಗ ತುಂಬಾ ಬಲ್ತಿರುವಂಥ ಕೊಬ್ಬರಿನ ತೊಗೋಬಾರ್ದು, ಮೀಡಿಯಮ್ ಆಗಿ ಬಲ್ತಿರುವಂಥ ಕೊಬ್ಬರಿನ ತೊಗೋಬೇಕು. ಯಾಕಂದರೆ ಬಲ್ತಿರೋ ಕೊಬ್ಬರಿನಲ್ಲಿ ಹುರಿಯೋ ಟೈಮಲ್ಲಿ ಎಣ್ಣೆ ಬಿಟ್ಬಿಡುತ್ತೆ ಅದು. ಹಾಗಾಗಿ ಮೀಡಿಯಮ್ ಆಗಿ ಬಲ್ತಿರೋ ಕೊಬ್ಬರಿ ತೊಗೋಬೇಕು. ಕೊಬ್ಬರಿನ ಇಷ್ಟು ಹುರಿದಿರೋದು ಸಾಕಾಗುತ್ತೆ. ಇನ್ನೂ ಜಾಸ್ತಿ ಹುರಿದ್ರೆ ಎಣ್ಣೆ ಬಿಡೋ ಚಾನ್ಸಸ್ ಇರುತ್ತೆ. ಇವಾಗ ಸ್ಟವ್ ಹಚ್ಚಿ ಇನ್ನೊಂದು ಪಾತ್ರೆ ಇಟ್ಕೊಂಡು ಬೆಲ್ಲ ಕರಗಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಷ್ಟಿರುತ್ತೋ ಅದರ ಅರ್ಧನಷ್ಟು ಬೆಲ್ಲ ಇದ್ದರೆ ಸಾಕು. ಬೆಲ್ಲ ಕರಗಿಸೋಕೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಬರೋ ತನಕ ಕಾಯಬೇಕಾಗುತ್ತೆ. ಸೊ ಹಂಗಾಗಿ ಚಿಕ್ಕ ಲೋಟನಲ್ಲಿ ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ನಾನು ಬೆಲ್ಲ ಕರಗುವಾಗಲೇ ಏಲಕ್ಕಿನೂ ಸಹ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿನ ಕೊಬ್ಬರಿ ಮಿಕ್ಸ್ ಮಾಡುವಾಗ ಸಹ ಹಾಕೋಬೋದು, ಆದರೆ ನಾನಿವಾಗ ಮುಂಚೆನೇ ಹಾಕೋತಾ ಇದ್ದೀನಿ. ಬೆಲ್ಲ ಕರಗೋದಕ್ಕೆ ಮಿನಿಮಮ್ 10 ನಿಮಿಷನಾದರೂ ಬೇಕು. ಕಡಿಮೆ ಉರಿನಲ್ಲೇ ಬೆಲ್ಲನೂ ಸಹ ಕರಗಿಸ್ಬೇಕು, ಜಾಸ್ತಿ ಉರಿ ಕೊಡಬಾರ್ದು. ಜಾಸ್ತಿ ಉರಿ ಕೊಟ್ಟರೆ ಇದು ಸಹ ಸೀದೋಗುತ್ತೆ. ಇಲ್ಲಿ ಪಾಕ ತೆಗೆಯೋ ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಬೆಲ್ಲ ಕರಗಿಸಿದ್ರಷ್ಟೇ ಸಾಕಾಗುತ್ತೆ. ಪಾಕ ತೆಗೆದ್ರೆ ಮಿಠಾಯಿ ಚೆನ್ನಾಗಾಗಲ್ಲ. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಕರಗಿರೋ ಬೆಲ್ಲನ ಒಂದು ಬಾಣಲೆಗೆ ಸೋಸ್ಕೋತಾ ಇದ್ದೀನಿ. ಇನ್ ಕೇಸ್ ಬೆಲ್ಲನಲ್ಲಿ ಏನಾದರೂ ಕಸ ಇದ್ದರೆ ಅಂತ. ಇವಾಗ ಕೊಬ್ಬರಿನ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಬೆಲ್ಲ ಮತ್ತು ಕೊಬ್ಬರಿ ಎರಡೂ ಹೊಂದ್ಕೊಳ್ಳೋ ಥರ ಸೌಟಾಡಿಸ್ತಾ ಇರಬೇಕು. ಮಿಠಾಯಿ ಪೂರ್ತಿ ರೆಡಿ ಆಗೋ ತನಕನೂ ಸ್ಟವ್ ಸಿಮ್ನಲ್ಲೇ ಇರಬೇಕು. ಉರಿ ಜಾಸ್ತಿ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು, ಯಾಕೆಂದರೆ ಮಿಠಾಯಿ ತುಂಬ ಬೇಗ ಸೀದೋಗುತ್ತೆ.
ನಾನಿಲ್ಲಿ ಸ್ವಲ್ಪ ಗಸಗಸೆನ ಸೇರಿಸ್ಕೊಂಡೆ. ಗಸಗಸೆಯಲ್ಲಿ ಟೋಟಲಿ ಆಪ್ಷನಲ್, ಬೇಕಂದರೆ ಮಾತ್ರ ಸೇರಿಸ್ಕೋಬೋದು. ನನಗೆ ಎಸ್ಪೆಷಲಿ ಗಸಗಸೆ ತುಂಬ ಇಷ್ಟ ಆಗುತ್ತೆ, ದೇಹಕ್ಕೂ ಸಹ ತಂಪಾಗುತ್ತೆ. ಹಾಗಾಗಿ ಗಸಗಸೆನ ಸೇರಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ನಿಧಾನವಾಗಿ ಮಿಠಾಯಿ ತಳ ಬಿಡಲಿಕ್ಕೆ ಶುರುವಾಗಿದೆ. ಈ ಥರ ತಳ ಬಿಡಲಿಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಮಿಠಾಯಿ ರೆಡಿಯಾಗಿದೆ ಅಂತಲೇ ಅರ್ಥ. ಇವಾಗ ಕೈನ ಸ್ವಲ್ಪ ತಣ್ಣೀರಲ್ಲಿ ಒದ್ದೆ ಮಾಡಿಕೊಂಡು ಮಿಠಾಯಿ ಉಂಡೆ ಆಗುತ್ತಾ ಇಲ್ವಾ ಅಂಥೇಳಿ ಚೆಕ್ ಮಾಡ್ಕೋಬೇಕು. ಕೈಗೆ ಅಂಟ್ಲೂಬಾರ್ದು. ಇಲ್ಲಿ ಮಿಠಾಯಿ ಚೆನ್ನಾಗಿ ಉಂಡೆ ಆಗ್ತಾ ಇದೆ. ಇವಾಗ ನೋಡಿ, ಕೊಬ್ಬರಿ ಮಿಠಾಯಿ ಅಥವಾ ಬೆಲ್ಲದ ಮಿಠಾಯಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಕೊಬ್ಬರಿ ಮಿಠಾಯಿನ ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮಿಠಾಯಿ ಕಟ್ ಮಾಡಲಿಕ್ಕೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇಲ್ಲಿ ಚಪಾತಿ ಮಣೆ ಕೂಡ ಹಾಕೋಬೋದು, ಬಟರ್ ಪೇಪರ್ಲಿ ಸಹ ಕಟ್ ಮಾಡ್ಬೋದು. ನಾನಿಲ್ಲಿ ಪ್ಲೇಟ್ ತೊಗೊಂಡಿದ್ದೀನಿ ಮತ್ತು ಚಪಾತಿ ಮಣೆಯಲ್ಲಿ ಸಹ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡು ಬೆಲ್ಲದ ಮಿಠಾಯಿ ಅಥವಾ ಕೊಬ್ಬರಿ ಮಿಠಾಯಿ ಮಿಶ್ರಣನ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅಥವಾ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ನಾನು ಕೈನಲ್ಲೇ ತಟ್ಕೋತಾ ಇದ್ದೀನಿ. ಲಟ್ಟಣಿಗೆಲಿ ಸಹ ಲಟ್ಟಿಸ್ಬೋದು, ಶೇಪ್ ಕೂಡ ಚೆನ್ನಾಗಿ ಬರುತ್ತೆ ಲಟ್ಟಣಿಗೆ ಲಟ್ಟಿಸಿದ್ರೆ. ನಾನು ಚಪಾತಿ ಮಣೆಯಲ್ಲಿ ಹಾಕ್ಕೊಂಡ್ನಲ್ಲ, ಅದನ್ನು ಲಟ್ಟಣಿಗೆ ಲಟ್ಟಿಸ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ ನಾನು ಕೈನಲ್ಲೇ ತಟ್ಕೋತಾ ಇದ್ದೀನಿ. ಇವಾಗ ಒಂದು ಚಾಕಿನ ಸಹಾಯದಿಂದ ನಾನು ನನಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಮಿಠಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಚಾಕ್ನಲ್ಲಾದರೂ ಕಟ್ ಮಾಡ್ಕೋಬೋದು ಅಥವಾ ಸ್ಟೀಲ್ ಸ್ಕೇಲ್ನಲ್ಲಾದರೂ ಸಹ ಕಟ್ ಮಾಡ್ಕೋಬೋದು. ನಾನು ಲಾಸ್ಟ್ ಟೈಮ್ ಕಡಲೆ ಮಿಠಾಯಿ ಮಾಡಿದ್ದಾಗ ಸ್ಕೇಲ್ನಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಒಂದೇ ಸಮವಾಗಿ ನೀಟಾಗಿ ಕಟ್ ಆಗಿತ್ತು, ಎಲ್ಲೂ ಆಚೆ ಈಚೆ ಆಗಿರಲಿಲ್ಲ. ನಾನಿಲ್ಲಿ ಎರಡರಲ್ಲೂ ಕಟ್ ಮಾಡಿದ್ದೀನಿ. ಪ್ಲೇಟ್ನಲ್ಲಿರೋದು ಚಾಕ್ನಲ್ಲಿ ಮತ್ತು ಚಪಾತಿ ಮಣೆಯಲ್ಲಿ ಇರೋದು ಸ್ಕೇಲ್ನಲ್ಲಿ ಕಟ್ ಮಾಡಿದ್ದೀನಿ. ನನಗೆ ಯಾವಾಗಲೂ ಸ್ಕೇಲ್ನಲ್ಲಿ ಕಟ್ ಮಾಡಲಿಕ್ಕೆ ಇಷ್ಟ ಆಗುತ್ತೆ. ನಾವು ಹೇಗೆ ಕಟ್ ಮಾಡ್ತೀವಿ ಅದೇ ಥರ ನೀಟಾಗಿ ಕಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಇವಾಗ ಕೊಬ್ಬರಿ ಮಿಠಾಯಿನ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಬಿಸಿ ಇದ್ದಾಗಲೇ ಕಟ್ ಮಾಡಿದ ಮಿಠಾಯಿನ ಅದೇ ಶೇಪ್ನಲ್ಲಿ ಬಿಡಿಸ್ಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗಲೆಲ್ಲ ತಿನ್ಬೋದಲ್ವಾ? ನಾನಿಲ್ಲಿ ಬಿಸಿ ಇದ್ದಾಗ ಯಾವ ಶೇಪ್ನಲ್ಲಿ ಕಟ್ ಮಾಡಿದ್ದೆ ಅದೇ ಶೇಪ್ನಲ್ಲಿ ನೀಟಾಗಿ ಬರ್ತಾಯಿದೆ. ಎಲ್ಲೂ ಅಂಟ್ಕೊಂಡಿಲ್ಲ, ಯಾವುದೇ ಮಿಠಾಯಿ ಮುರಿತಾನೂ ಇಲ್ಲ. ಮಕ್ಳಿಗೆ ಹೊರಗಡೆ ಕೊಡಿಸೋ ಬದಲು ಫ್ರೀ ಇದ್ದಾಗ ಹೀಗೆ ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಅವರು ಸಹ ತುಂಬ ಖುಷಿಪಟ್ಟು ತಿಂತಾರೆ. ಹೊರಗಡೆ ಏನೇನು ಹಾಕಿ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಯಾವುದೇ ಥರ ಕಲರ್ನ ಯೂಸ್ ಮಾಡದೆ ಕೇವಲ ಕೊಬ್ಬರಿ ಬೆಲ್ಲ ಹಾಕ್ಕೊಂಡು ಮಾಡಿರೋದ್ರಿಂದ ಯಾವುದೇ ಭಯ ಇಲ್ಲದೆ ಮಕ್ಳಿಗೆ ಕೊಡ್ಬೋದು. ಅವರು ಸಹ ತುಂಬ ಖುಷಿಪಟ್ಟು ತಿಂತಾರೆ. ಇವಾಗ ನೋಡಿ, ಪರ್ಫೆಕ್ಟಾದ ಸಿಹಿಯಾದ ರುಚಿಯಾದ ಯಾವುದೇ ಕೆಮಿಕಲ್ ಇಲ್ಲದೇ ಮಾಡಿರುವಂತಹ ಕೊಬ್ಬರಿ ಮಿಠಾಯಿ ಅಥವಾ ಬೆಲ್ಲದ ಮಿಠಾಯಿ ಸಂಪೂರ್ಣವಾಗಿ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೊಸ ಹೊಸ ರೆಸಿಪಿಗಳ ಜೊತೆ ಬರ್ತೀನಿ. Thanks for watching.